ನನ್ನ ಮಗಳಾಗೇ ಇರ್ತಾಳೆ, ಮಗಳಾಗಿರ್ತಾಳೆ.
ಸರ್, ನೀವು ಶುರುವಿಂದ ಕೊನೆ ತನಕ ಈ ಏಜ್ ಇದರಲ್ಲೇ ಇರ್ತೀರಾ?
ಇಡೀ ಸಿನಿಮಾಲಿ ನೀವು ನನ್ನನ್ನು ಹಿಂಗೆ ನೋಡ್ತೀರ. ಸೊ ಹಂಗಾಗಿ ಜಡೇಶು ನನ್ನ ಆಲ್ಮೋಸ್ಟ್ ಈ ಗೆಟಪ್ ಮಾಡಿ ಆಯ್ತು. ಇನ್ನ ಅದಕ್ಕೆ ಹೇಳಿದ್ದೀನಿ ಜಲ್ದಿ ಎಲ್ಲ ಮುಗಿಸ್ಬಿಡೋಣಪ್ಪ ಜಡೇಶ್ ಅಂತ. ಅಂದ್ರೆ ಕನಸುಗಾರನಿಗೆ ಮತ್ತೆ ಕಲೆ ಗೊತ್ತಿರೋರಿಗೆ, ಒಬ್ಬ ಪೇಂಟ್ರಿಗೆ, ಒಬ್ಬ ಡೈರೆಕ್ಟ್ರಿಗೆ ಯಾವತ್ತೂ ಸಮಾಧಾನ ಇರಬಾರ್ದು. ಹಂಗೆ ಇರದೇ ಇರೋದೇ ಕರೆಕ್ಟು. ಹಂಗೆ ಮತ್ತೆ ಮತ್ತೆ ನಾನು ಹೊಸದೇನು ರೂಪಿಸ್ಬೋದು ಅಂತ ಯೋಚನೆ ಮಾಡ್ತಾ ನಾನು ಹೇಳ್ದಲ್ಲ, ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ ಇದ್ದೀವಿ. ಸೊ ಹಂಗಾಗಿ ಒಂದು ಒಳ್ಳೆ ಕಥೆನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡಬೇಕು. ನಾವಂತೂ ವಿದ್ಯಾವಂತರ ಜೊತೆ ಇರೋಣ ಅನ್ನೋ ಒಂದು ಆಸೆ ಅಷ್ಟೇ.
ಸರ್, ಈಗ
ಲ್ಯಾಂಡ್ ಲಾರ್ಡ್ ಅಂತ ಟೈಟಲ್ ಈ ಪಿಕ್ಚರ್ಗೆ.
ಲ್ಯಾಂಡ್ ಲಾರ್ಡ್ ಅದು ನಾನು ಚಿಕ್ಕ ವಯಸ್ಸಿಂದಲೂ ಕೇಳಿದಂಥ ಪದಗಳದು. ಲ್ಯಾಂಡ್ ಲಾರ್ಡ್, ನೀನೇನು ದೊಡ್ಡ ಲ್ಯಾಂಡ್ ಲಾರ್ಡಾ ನೀನು, ಹೌದಾ, ಅದೇನು ದೊಡ್ಡ ಲ್ಯಾಂಡ್ ಲಾರ್ಡ್ ಥರ ಮಾತಾಡ್ತೀಯ ನೀನು, ಓ ಹೌದಾ ಅಂತ. ಅದೇ ನೀನೇನು ದೊಡ್ಡ ಭೂಮಾಲೀಕನ ಅಂದ್ರೆ ನಮ್ಗೆ ಅವಾಗ ಅರ್ಥ ಆಗ್ತಾ ಇರ್ಲಿಲ್ಲ, ಅದು ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು. ಅವಾಗ ಹೇಳೋರು, ಏಯ್ ಅದೇ ಕಣೋ ಲ್ಯಾಂಡ್ ಲಾರ್ಡ್ ಅಂದ್ರೆ ಜಮೀನ್ದಾರರು, ಜಮೀನಿರೋರ ನೀವು ಅಂತ. ಸಮ್ಟೈಮ್ಸ್ ನಾವು ಕನ್ನಡದವರಾಗಿನೂ ಇಂಗ್ಲೀಷ್ ಕಲೀಲಿ ಅಂತ ಇಂಗ್ಲೀಷ್ ಮೀಡಿಯಂಗೆ ಮಕ್ಕಳನ್ನ ಹಾಕ್ತೀವಿ. ಸೊ ಹಂಗೆ ನಮ್ಮ ಕನ್ನಡದ ಪಿಕ್ಚರ್ಗೆ ಒಂದು ಇಂಗ್ಲೀಷ್ ಪದಗಳನ್ನ ಉಪಯೋಗಿಸಿದೀವಿ. ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲೀಷ್ ಕಲೀಲಿ ಅಂತ. ಕಿತ್ತಣ ಏನದು? ಆಳಿದವರ ಕಥೆ ಅಲ್ಲ, ಅಳಿದು ಉಳಿದವರ ಕಥೆ. ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕಥೆ ಅಂತ ನನ್ಗನ್ಸುತ್ತೆ. ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳಿದು ಉಳಿದವರೇನೆ. ಬಟ್ ನಮ್ಗೆ ಅಳಿಯಕ್ ಬರಲ್ಲ. ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ. ಸೊ ಹಂಗಾಗಿ ನಾವೆಲ್ಲರೂ ಅಳೆದು ಉಳಿದವರು ಅಂತ ನಾನು ಬಯಸ್ತೀನಿ. ಆಕ್ಷನ್ ಅಂತೂ ಈ ಸತಿ ಜಡೇಶ್ ಫುಲ್ ಫ್ಲೆಡ್ಜ್ ಸ್ವಾಮಿ ಬಾ, ಫುಲ್ ಫ್ಲೆಡ್ಜ್ ಆಫ್ ಎಲ್ಲವನ್ನೂ ಇಟ್ಟಿದ್ದಾರೆ ಆಕ್ಷನ್. ಇವರೆಲ್ಲ ಏನು ಅಂದ್ರೆ ವಿಷಯಗಳ ಜೊತೆ ಆಕ್ಷನ್ ಹೇಳ್ತಾರೆ, ಬರೀ ಆಕ್ಷನ್ನೇ ಸಿನಿಮಾ ಮಾಡೋದಿಲ್ಲ. ಸೊ ಅದು ನಮ್ಗೆ ವಿಶೇಷ. ವಿಷಯ ಇದ್ದಾಗ ಆಕ್ಷನ್ ಮಾಡಕ್ಕೆ ನಮ್ಗೆ ಅದು ತುಂಬಾ ಶಕ್ತಿ ಕೊಡುತ್ತೆ. ನಾನು ಇದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ವರ್ಕ್ ಆಗಲ್ಲ ಅದು. ಸೊ ಸ್ವಾಮಿ, ನಿನ್ ಬಗ್ಗೆ ನಾವೆಲ್ಲ ಮಾತಾಡಿದೀವಿ, ನಿನ್ ಬಗ್ಗೆ ಕರ್ಣ ಬಗ್ಗೆ ಎಲ್ಲ ಹೇಳಿದೆ. ನಿನ್ಗೊಂದು ದೊಡ್ಡ thanks ಸ್ವಾಮಿ. ತುಂಬಾ ಅದ್ಭುತವಾದ ಕೆಲಸಗಾರ ನೀನು, ನಿಂಗೆ ದೇವ್ರು ತುಂಬಾ ಒಳ್ಳೇದ್ ಮಾಡ್ಲಿ. ಸರಿ, ತೋಳಿಗೆ ಕೆಂಪಟ್ಟೆ ಪೋಸ್ಟ್ರಲ್ಲಿ ಕೆಂಪದ ಅದು ಕಲರ್ ಇದ್ರೆ ಚೇಂಜ್ ಮಾಡ್ಬಿಟ್ರಪ್ಪ.
ಸರ್, ಈಗ ನಿಮ್ಮ ವಯಸ್ಸು ಫಸ್ಟಿಂದ ಕೊನೆ ತನಕ 51 ವರ್ಷ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಹೀರೋಯಿನ್ ರಚಿತಾ ರಾಮ್ ಅವರು, ಅವರನ್ನು ನಾವು ಆ ಮಿಡ್ಲ್ ಏಜ್ ಇದ್ರಲ್ಲೇ ನೋಡ್ಬಹುದಾ?
ಹೌದು ಬಾ, ಹೌದು ಹೌದು ಹೌದು. ನನ್ನ ರಚಿತಾ ರಾಮ್ ಅವ್ರನ್ನ ನೀವು ಆಲ್ಮೋಸ್ಟ್ ಇದೇ ಏಜ್ ಇದರಲ್ಲೇ ನೋಡ್ತೀರಾ. ಅವ್ರು ಶೂಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ. ಅಂದ್ರೆ ಬಂದಿರೋರು ಅವರು.
ಓಕೆ.
ಹಾಂ.
ಅವರು ಹಳ್ಳಿ.
ಹಾಂ, ಅಫ್ಕೋರ್ಸ್ ಅಫ್ಕೋರ್ಸ್. ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗೆ ತಮ್ಮಲ್ಲಿ ಕಾಣಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅವ್ರ ಪಾತ್ರ ಬಿಡ್ತೀನಿ ಎಲ್ಲ.
ಎಲ್ಲ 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 ಪಾತ್ರಗಳನ್ನು ಪರಿಚಯ ಮಾಡ್ತೀವಿ ಈಗ, ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ಕೊಡ್ತೀವಿ.
ಒಂದೊಂದು. ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಬಟ್ ಒಂದು ಅಸ್ತಿತ್ವದ ಹೋರಾಟ ಇರುತ್ತೆ ಅಷ್ಟೇ. ಕಾರಣಗಳು ಬೇರೆನೆ, ಅದ್ರದ್ದು ಕಾರಣಗಳು.
ಕುಮಾರ್ ಅಣ್ಣಂಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಥಿ ಸಿನಿಮಾ ಆದ್ಮೇಲೆ ನಾವು ತುಂಬಾ ಕತೆಗಳು ಕೇಳಿದ್ವಿ, ತುಂಬಾ ನಿರ್ದೇಶಕರನ್ನು ಭೇಟಿ ಮಾಡಿದ್ವಿ. ಆದ್ರೆ ಎಲ್ಲೋ ಏನೋ ಸಿಂಕ್ ಆಗ್ಲಿಲ್ಲ. ಮಾಡ್ಬೇಕು ಅಂತ ಅದೊಂದು ಝೀಲ್ ಬರುತ್ತೆ. ಈ ಒಂದು ಕತೆ ಕೇಳಿದಾಗ ಇಲ್ಲ ಗುರು ಇದು ವರ್ಕ್ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಾವು ಅವಾಗ ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ ಸಾರಥಿ ಫಿಲಮ್ ಬಂತು. ಕಾಲೇಜ್ ಮುಗ್ದಿ ಪ್ರೊಫೆಷನಲ್ ಲೈಫ್ ಹೋಗುವಷ್ಟೊತ್ತಿಗೆ ಇವಾಗ ಈ ಸಿನಿಮಾ ಮಾಡ್ತಾ ಇದ್ದೀನಿ. ಆ ಗ್ಯಾಪ್ ಅಲ್ಲಿ ನಾನು ತುಂಬಾ ಸಿನಿಮಾ ನೋಡಿ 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 ನಾನೇ ಒಂಥರ ಹುಚ್ಚನ್ ತರ ಆಗ್ಬಿಟ್ಟಿದ್ದೆ. ಕಮೆಂಟ್ಸ್ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ದೆ, ಒಂದು ಪಿಕ್ಚರ್ ಬಂದ್ರೆ ಏನಿದು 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 ಅಂತ. ಬಟ್ ಯಾವ್ದೊಂದು ಟೆಕ್ನಿಕಲ್ ಆಸ್ಪೆಕ್ಟ್ ಗೊತ್ತಿರ್ಲಿಲ್ಲ, just as an audience. But ಈ ಸಿನಿಮಾ ಶುರು ಮಾಡಕ್ಕೆ ಕಾರಣ ಮೂರ್ ಜನ. ಒಂದು ಜಡೇಶ್ ಕೆ ಹಂಪಿ ಅವರು, ಇನ್ನೊಂದು ವಿಜಯ್ ಕುಮಾರ್ ಅಣ್ಣ ಅವರು, ಇನ್ನೊಂದು ನಮ್ಮ ತಂದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೊಸಪೇಟೆ ಅನ್ನೋ ತಾಲೂಕಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಏನೋ ಕನ್ಸ್ ಕಟ್ಟಿ ಬಂದಿದ್ ಮನುಷ್ಯ ಜಡೇಶ್ ಅವರು. ಯಾರು ಇಲ್ಲ, ಯಾರಿರ್ಲಿ ಯಾರು ಬಿಡ್ಲಿ, ನನ್ಗೇನ್ ಮಾಡಕ್ಕಾಗುತ್ತೆ ಅಂತ ಇಡೀ ಇಂಡಸ್ಟ್ರಿಗೆ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ ಇನ್ಸ್ಪಿರೇಷನ್ ಆಗಿ ನಿಂತಿರೋ ವಿಜಯ್ ಅಣ್ಣ ಅವರು ತಂದೆ ಇಲ್ದಿರ ಬೆಳೆದಿ ಒಂದು ಕುಗ್ರಾಮದಿಂದ ಬಂದು ಇವತ್ತು ಬೆಂಗಳೂರಿಗೆ ಬಂದು ಸಾರಥಿ ಅಂತ ಚಿತ್ರ ನಿರ್ಮಾಣ ಮಾಡಿದ ಸತ್ಯಪ್ರಕಾಶ್ ಅವರು. ಈ ಕತೆ ಕೇಳಿದಾಗ ಈ ಮೂರ್ ಜನ ನನ್ನ ಕಣ್ಮುಂದೆ ಬಂದ್ರು. 100% ಈ ತರ ಕಾಂಬಿನೇಷನ್ ದೇವರೇ ಮಾಡ್ತಾನೆ, ನಾವು ಮಾಡ್ಕೊಳೋದಲ್ಲ ಅಂತ ನನ್ಗನ್ಸ್ತು. ಆಮೇಲೆ ನಮ್ ಹಿಂದಿನ ಸಿನಿಮಾ ಸಾರಥಿಲ್ ಕೂಡ ಟ್ಯಾಗ್ ಲೈನ್ ಇತ್ತು, ಸಾರಥಿ ಸಂಭವಾಮಿ ಯುಗೆ ಯುಗೆ ಅಂತ. ಜಡೇಶ್ ಅವ್ರು ಬಂದ್ರು, ನನಗೆ ಸಿನಿಮಾ ಟೈಟ್ಲ್ ಹೇಳಿಲ್ಲ ಸರ್, ಬಟ್ ಅದ್ರ ಕೆಳಗಡೆ ಒಂದು ಟ್ಯಾಗ್ ಲೈನ್ ಇರುತ್ತೆ, ಇದು ಆಳಿದವರ ಕತೆ ಅಲ್ಲ, ಅಳಿದು ಉಳಿದವರ ಕತೆ ಅಂತ. ಅದು ಒಂಥರ ಮನ್ಸಿಗೆ ತುಂಬಾ ಕಾಡ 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 ತರ ಆಯ್ತು. ಆಮೇಲೆ ಜಡೇಶ್ ಸರ್ ಒಂದ್ಸರಿ ಬಂದು ಕಂಪ್ಲೀಟ್ ನರೇಷನ್ ಕೊಟ್ಟಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಬಟ್ ಏನಂದ್ರೆ ಆ ಟೈಮಲ್ಲಿ ನಾವ್ ಇಷ್ಟು ದೊಡ್ಡ ಕ್ಯಾನ್ವಾಸ್ ಸಿನಿಮಾ ಮಾಡೋ ಅಷ್ಟು ಫೈನಾನ್ಷಿಯಲ್ ಸ್ಟೇಟಸ್ ಅಲ್ಲಿ ಇರ್ಲಿಲ್ಲ. ಅಂದ್ರೆ ನಾವು ಸಿನಿಮಾ ಮಾಡೋ ಪ್ಲಾನೇ ಇರ್ಲಿಲ್ಲ, ನಮ್ಮ ಬಿಸ್ನೆಸ್ ನಾವು ನೋಡ್ಕೊಂಡಿದ್ವಿ. ಹಂಗಾಗಿ ಒಂದೆರಡು ಶೆಡ್ಯೂಲ್ ಅಲ್ಲಿ ಸ್ವಲ್ಪ ನಮ್ ಸಂಸ್ಥೆ ಕಡೆಯಿಂದಾನೇ ತೊಂದರೆ ಆಯ್ತು. ಈಗ ಈ ಶೆಡ್ಯೂಲ್ ಮುಗಿಸಿ ಇನ್ನೊಂದು ಶೆಡ್ಯೂಲ್ ಮುಗಿಸಿದ್ರೆ ಸಿನಿಮಾ 90% ಕಂಪ್ಲೀಟ್ ಮುಗ್ದೋಗುತ್ತೆ. ಇವಾಗ ಕಂಟಿನ್ಯೂಸ್ ಶೆಡ್ಯೂಲ್ ಹಾಕೊಂಡಿದೀವಿ from January till February end, March 15th. Songs ಬಿಟ್ರೆ complete talkie, fight, action, everything will be finished.
ಸೊ ಒಂದೇ ಪೇಸಲ್ಲಿ ಹೋಗಿ ಫಿನಿಶ್ ಮಾಡೋಣ, ಆದಷ್ಟು ಬೇಗ ಥಿಯೇಟರ್ಗೆ ಬರಬೇಕು ಅಂತ ಇದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ.
ವಿಜಯ್ ಸರ್ ಅವರು ಮುಂದೆ ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಎತ್ತರಕ್ಕೆ ಬೆಳೆಯುವಂತ ವ್ಯಕ್ತಿ. ಕಾರಣ, ಒಂದು ಟೇಕಲ್ಲಿ ಏನಾದ್ರೂ ಒಂದು ಸ್ವಲ್ಪ ಕಡಿಮೆ ಬಂದ್ರು ಸಹ ಅವರು ಜಡೇಶ್ ಇನ್ನೊಂದು ಶರ್ಟ್ ಮಾಡ್ಬೇಡ, ಇನ್ನೊಂದು ತಗೋಣ ಅಂತ ಹೇಳಿ ಅದನ್ನ ಯಾರೇ ಆಗಿರ್ಲಿ, ಏ ಬಿಡೋ ನಾನು ಮಾಡಿದ್ದೀನಿ ಅಂತ ಏನಾದ್ರು ಡೈರೆಕ್ಟರ್ ಕೇಳಿದಾಗ ಕೆಲವ್ರು ನೋಡಿದ್ರಲ್ಲ ಹೇಳ್ತಾರೆ. ಆದ್ರೆ ಸಾರ್ ಹಂಗಲ್ಲ, ನೋಡ್ಬಿಟ್ಟು ಮಾನಿಟರ್ ಬಂದು ಇನ್ನೊಂದು ಶರ್ಟ್ ಇನ್ನೊಂದು ಟೇಕ್ ತಗೊಳಮ್ಮ, ಹಿಂಗ್ ಮಾಡಮ್ಮ ಹಿಂಗ್ ಮಾಡಮ್ಮ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಇವತ್ತು ಅಂತ ಒಂದು ವಿಜಯ್ ಸರ್ ಹುಟ್ಟುಹಬ್ಬ. ಅವರು 100 ವರ್ಷ ಚೆನ್ನಾಗಿ ಬಾಳ್ಲಿ, ತುಂಬಾ ಎತ್ತರ ಬೆಳಿಬೇಕು ಅಂತ ಮತ್ತೊಮ್ಮೆ ಅವ್ರಿಗೆ ಆಶಿಸ್ತೇನೆ. ಅದೇ ರೀತಿ ರಿತನ್ಯ ಇವತ್ತು ಅಂಬೆಗಾಲಿಡ್ತಾ ಈ ಸಿನಿಮಾ ರಂಗಕ್ಕೆ ಬಂದಿದ್ದಾರೆ. ಇವತ್ತು ಅವ್ರ ತಂದೆ ಡೆಡಿಕೇಶನ್, ಯಾರೇ ಒಬ್ರು ಎತ್ತರ ಬೆಳೆದ ಹೀರೋ ಆದ ನಂತರ ಸಡನ್ ನನ್ನ ಮಗಳನ್ನ ಹೀರೋಯಿನ್ನೇ ಮಾಡಬೇಕು ಅಂತ ಬಯಸ್ತಾರೆ. ಆದ್ರಲ್ಲಿ ಇದರಲ್ಲಿ ಹೀರೋಯಿನ್ನೇ ಆದ್ರೂ ಸೆಕೆಂಡ್ ಹೀರೋಯಿನ್ ಇವತ್ತು ಆದ್ರೂ ಪರವಾಗಿಲ್ಲ, ಒಂದು ಬರ್ಲಿ ಡೆಡಿಕೇಶನ್ ಆಗ್ಲಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಮಾಡ್ತಿದ್ದಾರೆ. ಅದ್ರ ತಕ್ಕಂತೆ ಅವರು ಸಹ ಎಫರ್ಟ್ ಆಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇನ್ನು ಜಡೇಶ್ ಬಗ್ಗೆ ಅವರು ತಮ್ಗೆಲ್ರಿಗೂ ಗೊತ್ತು, ನೀವು ಅವ್ರನ್ನೇ ಕನೆಕ್ಟ್ ಇರ್ತೀರಾ. ಅವರ ಕಂಟೆಂಟ್ ಆಗಿರ್ತದೆ ಹಳ್ಳಿ ಸೊಗಡು, ತುಂಬಾ ತುಂಬಾ ವಿಚಾರವಂತ, ಬುದ್ಧಿವಂತ ಹೇಳ್ತಾರೆ. ಗಾತ್ರ ಚಿಕ್ಕದಾದ ಕೀರ್ತಿ ದೊಡ್ಡದು ಅಂತ. ನೋಡಕ್ ಕೂಡಾಗಿದ್ರು ಅವರ ಒಂದು ಬುದ್ಧಿ ಇದೆಯಲ್ಲ, ತುಂಬಾ ತುಂಬಾ ವೆರಿ ವೆರಿ ಟ್ಯಾಲೆಂಟೆಡ್ ಮನುಷ್ಯ. ನಿಜವಾಗ್ಲೂ ಆ ಮನುಷ್ಯ ಇವತ್ತು ಏನೆಲ್ಲ ಹೇಳ್ತಾರೆ ಪ್ಯಾನ್ ಇಂಡಿಯಾ ಅಂತ, ವರ್ಲ್ಡ್ ಇಂಡಿಯಾ ಆಗೋ ಮಟ್ಟಕ್ಕೆ ಆ ಮನುಷ್ಯ ಬೆಳೀತಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಖೇನ ಹೇಳಕ್ ಸಹ ಬಯಸ್ತೀನಿ.